प्रपन्नपारिजाताय स्तोत्रवेत्रैकपाणये ज्ञान
ಭಯಹರಾಂ ಸಪ್ತಾಬ್ಧಿಮಧ್ಯಸ್ಥಿತಾಂ ನಾನಾತೀರ್ಥಸಮಾಯುತಾಮಭಯದಾಂ ಗಂಗಾದಿನದ್ಯಾಕುಲಾಂ ಬಾಢಂ ಯತ್ರ ಚರಂತಿ ದೇವರ್ಷಯೋ ಜ್ಞಾನೇನ ದೀಪಾಯಿತೆ ರಾಷ್ಟ್ರಂ ಧಾರಯತಾಂ ಧ್ರುವಂ ಚ ವಿಭವಂ ಸಾ ಭಾರತಿ ಶಾಶ್ವತಿ, ಸಾ ಭಾರತಿ ಶಾಶ್ವತಿ. ಭಾರತ್ ಮಾತಾ ಕಿ.
ಸುಮರ್ಮ ಪ್ರಕಾಶಿನಿ ಕಾಮಾಸಕ್ತಿಹರಾ ಜ್ಞಾನ ವಿಕಾಸಿನಿ ತತ್ವಜ್ಞಾನ ವಿಕಾಸಿನಿ ವಿದ್ಯಾ ಬ್ರಹ್ಮ ಪರಾ ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ. ನಿಶ್ಚಲ ಭಕ್ತಿ ವಿದಾಯಿನಿ ನಿರ್ಮಲ ಮಲಾರಿ ರಹಸ್ಯ ಪ್ರದಾಯಿನಿ ಶರಣ ರಹಸ್ಯ ಪ್ರದಾಯಿನಿ ಸಭವಿಧ ಸುಖಕಾರಿ ಜಯ ಭಗವತ್
ಹರಿಹಿಯ ಕಮಲ ವಿಹಾರಿ ಸುಂದರ ಸುಪುನೀತೆ ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ. ಕರ್ಮ ಸುಮರ್ಮ ಪ್ರಕಾಶಿನಿ ಕಾಮಾಸಕ್ತಿಹರ ತತ್ವಜ್ಞಾನ ವಿಕಾಸಿನಿ ತತ್ವಜ್ಞಾನ ವಿಕಾಸಿನಿ ವಿದ್ಯಾ ಬ್ರಹ್ಮ ಪರಾ ಜಯ ಭಗವದ್ಗೀತೆ, ಜಯ ಭಗವದ್ಗೀತೆ. ನಿಶ್ಚಲ ಭಕ್ತಿ ವಿಧಾಯಿನಿ ನಿರ್ಮಲ ಮಲಹಾರಿ ಶರಣ ರಹಸ್ಯ ಪ್ರದಾಯಿನಿ ಶರಣ ರಹಸ್ಯ ಪ್ರದಾಯಿನಿ ಸಬವಿಧ ಸುಖಕಾರಿ ಜಯ ಭಗವದ್ಗೀತೆ.
ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಉತ್ತರ ಕನ್ನಡ ಜಿಲ್ಲೆಯ ಭಗವದ್ಗೀತಾ ಅಭಿಯಾನ ಸಮರ್ಪಣಾ ಸಮಾರಂಭದ ಪವಿತ್ರ ವೇದಿಕೆಯಲ್ಲಿ ಸನ್ನಿಹಿತರಾಗಿರುವ ಶ್ರೀಮನ್ ನೆಲಬಾವು ಮಠದ ಶ್ರೀ ಮಾಧವಾನಂದ ಭಾರತಿ ಮಹಾಸ್ವಾಮಿಗಳೇ, ಹಾಗೆ ಶಿರಳಗಿಯ ಶ್ರೀ ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳವರೇ, ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತರೇ, ಜಿಲ್ಲೆಯ ಬೇರೆ ಬೇರೆ ಕಡೆಗಳಿಂದ ಆಗಮಿಸಿರುವ ಎಲ್ಲ ಭಗವದ್ಗೀತೆಯ ಆಸಕ್ತ ಮಾತೆಯರೇ, ಮಹನೀಯರೇ, ಮಕ್ಕಳೇ, ಈ ಕಾರ್ಯಕ್ರಮವನ್ನು ಸಂಘಟಿಸಿ ಉತ್ತಮವಾಗಿ ಇದಕ್ಕೊಂದು ರೂಪ ಕೊಟ್ಟು ಇದರ ಸಂಪೂರ್ಣ ಯಶಸ್ಸಿನಲ್ಲಿ ಕಾರಣೀಕರ್ತರಾಗಿರುವ ಯಲ್ಲಾಪುರ ತಾಲೂಕಿನ ಎಲ್ಲ ಮಾತೆಯರೇ, ಮಹನೀಯರೇ, ಕೆಲವು ದಿನಗಳಿಂದ ಒಂದು ಚರ್ಚೆಯನ್ನು ಒಬ್ಬ ಹಿರಿಯರು ನಮ್ಮ ಮನಸ್ಸಲ್ಲಿ ಹುಟ್ಟಾಕಿದ್ದಾರೆ. ತುಂಬ ಹಿರಿಯರು, ತುಂಬ ತಿಳಿದವರು.